ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ನಗರ ಪ್ರದೇಶದ ಜನರಿಗೆ ಬಿ ಖಾತಾ ಆಸ್ತಿ ಇದ್ದವರನ್ನು ಎ ಖಾತಾ ಮಾಡಲು ರಾಜ್ಯ ಸರ್ಕಾರದಿಂದ ಹೊಸ ಮಾರ್ಗಸೂಚಿಯನ್ನು ಪ್ರಕಟವನ್ನು ಮಾಡಿದ್ದಾರೆ. ಇದು ಯಾರಿಗೆಲ್ಲ ಅನ್ವಯ ಆಗುತ್ತೆ, ಯಾರಿಗೆಲ್ಲ ಅನ್ವಯಿಸೋದಿಲ್ಲ ಅನ್ನೋದನ್ನು ಹೇಳೋಣ ಬನ್ನಿ. ಏನೇನು ಷರತ್ತುಗಳನ್ನು ಹಾಕಿದ್ದಾರೆ ಈ ಯೋಜನೆ, ಇದು ಯೋಜನೆ ಅಲ್ಲ, ಬಿ ಖಾತಾ ಆಸ್ತಿಗಳಿಗೆ ಎ ಖಾತಾ ಪಡೆಯಲು ಏನು ಷರತ್ತುಗಳನ್ನು ಹಾಕಿದ್ದಾರೆ ಅಂತ ನೋಡೋಣ ಬನ್ನಿ. ಅನಧಿಕೃತ ಬಡಾವಣೆಗಳು ಮತ್ತು ಸ್ವತ್ತುಗಳಿಗೆ ಮುಕ್ತಿ ನೀಡಲು ಬಿ ಖಾತಾದಿಂದ ಎ ಖಾತಾವನ್ನು ಪಡೆಯುವಂಥ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಹೊಸ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಸೆಪ್ಟೆಂಬರ್ 10, 2024ಕ್ಕಿಂತ ಮೊದಲು ರಚಿಸಲಾದ ಸ್ವತ್ತುಗಳಿಗೆ ಇದು ಅನ್ವಯಿಸುತ್ತೆ. ಅದರ ನಂತರ ಆದಂಥವಕ್ಕೆ ಇದು ಅನ್ವಯಿಸಲ್ಲ. 2024 ಸೆಪ್ಟೆಂಬರ್ 10ಕ್ಕಿಂತ ಹಿಂದೆ ಮಾಡಿದಂಥ ಸ್ವತ್ತುಗಳಿಗೆ ಈ ಯೋಜನೆ ಇದು ಈ ಅನ್ವಯ ಆಗುತ್ತೆ. ಇದು ಕೃಷಿಯೇತರ ಉದ್ದೇಶಕ್ಕೆ ಭೂ ಪರಿವರ್ತನೆ ಮತ್ತು KTCP ವಿನ್ಯಾಸ ಅನುಮೋದನೆ ಕಡ್ಡಾಯವಾಗಿದೆ. ಅಂದರೆ ಸಾರ್ವಜನಿಕ ರಸ್ತೆ ಸಂಪರ್ಕ, ಇದು ಮುಂದೆ ನೋಡೋಣ ಬನ್ನಿ, ಇಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಯಾರ್ಯಾರಿಗೆ ಎ ಖಾತಾ ಮಾಡಿಸ್ಕೊಳ್ಬೋದು ಅನ್ನೋದಾದರೆ, ಖಾಲಿ ನಿವೇಶನಗಳು ಅಂದರೆ ಈಗಾಗಲೇ ಬಿ ಖಾತಾ ಹೊಂದಿರುವ ಖಾಲಿ ನಿವೇಶನಗಳಿಗೆ ಎ ಖಾತಾವನ್ನು ಪಡೆಯಲು ಅವಕಾಶ, ಅರ್ಹತೆ ಇದೆ ಅಂತ ಹೇಳಿದ್ದಾರೆ. ಮತ್ತು ಸಾರ್ವಜನಿಕ ರಸ್ತೆ ಸಂಪರ್ಕವಿರಬೇಕು. ಖಾಲಿ ನಿವೇಶನಗಳಿಗೆ ಸಾರ್ವಜನಿಕ ರಸ್ತೆ ಸಂಪರ್ಕ ಇರಬೇಕು. ಒಂದು ವೇಳೆ ಖಾಸಗಿ ರಸ್ತೆ ಸಂಪರ್ಕ ಇದ್ದರೆ ಅದನ್ನು ಸಾರ್ವಜನಿಕ ರಸ್ತೆ ಅಂತ ಹೇಳಿ ಘೋಷಿಸಬೇಕು ಅಂತ ಹೇಳಿದ್ದಾರೆ. ಭೂ ಪರಿವರ್ತನೆ ಆಗದಿದ್ದಲ್ಲಿ ಕಂದಾಯ ಕಾಯ್ದೆಯಡಿ ಶುಲ್ಕ ಪಾವತಿಸಿ ಭೂ ಪರಿವರ್ತನೆ ಮಾಡಿಸಿಕೊಂಡು KTCP ಕಾಯ್ದೆಯಡಿ ವಿನ್ಯಾಸ ಅನುಮೋದನೆ ಪಡೆದ ನಂತರ ಎ ಖಾತಾವನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ನಂತರ ಪರವಾನಗಿ ಇಲ್ಲದ ಕಟ್ಟಡಗಳು ಅಂದರೆ ನಕ್ಷೆಯ ಅನುಮೋದನೆ ಪಡೆಯದೆ ಕಟ್ಟಲಾದ ಮನೆಗಳಿಗೆ ಎ ಖಾತಾ ನೀಡಲು ಇದರಲ್ಲಿ ಅವಕಾಶ ನೀಡಲಾಗಿದೆ. ಆದರೆ ಅಂತಹ ಕಟ್ಟಡಗಳು ವಲಯ ನಿಯಮಾವಳಿಗಳನ್ನು ಪಾಲಿಸಿರಬೇಕು. ಆದರೆ ಉಲ್ಲಂಘನೆಗಳಿದ್ದರೆ ಬಿ ಖಾತಾನೇ ಮುಂದುವರಿಯುತ್ತೆ. ವಲಯ ನಿಯಮಗಳನ್ನು ಪಾಲಿಸಿದರೆ ಎ ಖಾತಾ ಆಗಿ ಮಾರ್ಪಾಟು ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಇನ್ನು ಅಪಾರ್ಟ್ಮೆಂಟ್ ಮತ್ತು ಪ್ಲಾಟ್ಗಳು 10/9/2024 ಅಂದರೆ ಆಗಲೇ ಹೇಳಿದಂತೆ ಸೆಪ್ಟೆಂಬರ್ 10, 2024ಕ್ಕಿಂತ ಮೊದಲು ಯಾರ್ಯಾರು ಪ್ಲಾಟ್ಗಳನ್ನು ಮಾರಿದ್ದೀರಾ ಅವರಿಗೆ ಮಾರಾಟವಾದ ಪ್ಲಾಟ್ಗಳಿಗೆ ಈ ನಿಯಮ ಅನ್ವಯಿಸುತ್ತೆ ಅಂತ ಹೇಳಿದ್ದಾರೆ. ಮಾಲೀಕರು ಭೂ ಪರಿವರ್ತನೆ ಮತ್ತು ವಿನ್ಯಾಸ ಅನುಮೋದನೆ ಪ್ರಕ್ರಿಯೆ ಪೂರೈಸಿದ ನಂತರ ಎ ಖಾತಾ ಪಡೆಯಬಹುದು. ನಂತರ ಕಂದಾಯ ಜಮೀನಿನ ಖಾಲಿ ಭೂಮಿ ಅಂದರೆ ಪರಿವರ್ತನೆ ಆಗದೆ ಆದರೆ ಸರ್ವೆ ಸಂಖ್ಯೆ ಹೊಂದಿರುವ ಭೂಮಿಗೆ ನೇರವಾಗಿ ಬಿ ಖಾತಾ ನೀಡಲಾಗುವುದಿಲ್ಲ. ಇವು ಕಡ್ಡಾಯವಾಗಿ ಭೂ ಪರಿವರ್ತನೆ ಮತ್ತು ವಿನ್ಯಾಸ ಅನುಮೋದನೆ ಪಡೆದ ನಂತರವೇ ಎ ಖಾತಾ ಪಡೆಯಲು ಅರ್ಹರಾಗಿರ್ತಾರೆ ಅಂತ ಹೇಳಿದ್ದಾರೆ. ಇನ್ನು ವಿನ್ಯಾಸ ಅನುಮೋದನೆ ಇಲ್ಲದ ಉಪವಿಭಜಿತ ನಿವೇಶನಗಳು ಭೂ ಪರಿವರ್ತನೆ ಆಗಿದ್ದರೂ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದೆ 10/9/2024ರ ಮೊದಲು ಮಾರಾಟವಾದ ನಿವೇಶನಗಳಿಗೆ ಏಕವಿನ್ಯಾಸ ಅನುಮೋದನೆ ಪಡೆದು ಎ ಖಾತಾವನ್ನು ಪಡೆಯಲು ಅವಕಾಶವನ್ನು ನೀಡಲಾಗಿದೆ. ಅನಧಿಕೃತ ಕಂದಾಯ ಬಡಾವಣೆಗಳು ಅಂದರೆ ಯಾವುದೇ ಅನುಮೋದನೆ ಇಲ್ಲದೆ ಕೃಷಿ ಭೂಮಿಯಲ್ಲಿ ನಿರ್ಮಿಸಲಾದ ಬಡಾವಣೆಗಳ ನಿವೇಶನಗಳಿಗೆ ನಿಗದಿತ ಶುಲ್ಕ ಪಾವತಿಸಿ ರಸ್ತೆ ನಿಯಮಗಳನ್ನು ಪಾಲಿಸುವ ಮೂಲಕ ಎ ಖಾತಾವನ್ನು ಪಡೆಯಬಹುದು ಅಂತ ಹೇಳಿದ್ದಾರೆ. ಇನ್ನು ಏನೇನು ಷರತ್ತುಗಳಿರ್ತವೆ ಎ ಖಾತಾ ಪಡಿಬೇಕಂದ್ರೆ? ಎ ಖಾತಾ ಪಡಿಬೇಕಂದ್ರೆ ಆಸ್ತಿಗೆ ಕಡ್ಡಾಯವಾಗಿ ಸಾರ್ವಜನಿಕ ರಸ್ತೆ ಸಂಪರ್ಕ ಇರಬೇಕು. ಇಲ್ಲ ಒಂದು ವೇಳೆ ಖಾಸಗಿ ರಸ್ತೆಗಳಿದ್ದರೆ ಅವುಗಳನ್ನು ಕರ್ನಾಟಕ ಪೌರಸಭೆಗಳ ಕಾಯ್ದೆ 1964 ಅಥವಾ ಪೌರ ನಿಗಮಗಳ ಕಾಯ್ದೆ 1976ರ ಅಡಿಯಲ್ಲಿ ಸಾರ್ವಜನಿಕ ರಸ್ತೆ ಎಂದು ಅಧಿಕೃತವಾಗಿ ಘೋಷಿಸಬೇಕಾಗುತ್ತದೆ ಅಂತ ಹೇಳಿದ್ದಾರೆ. ನಂತರ ಆಸ್ತಿಯು ಕೃಷಿಯೇತರ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಆಗಿರುವುದು ಅಗತ್ಯವಾಗಿದ್ದು, ಒಂದು ವೇಳೆ ಆ ಭೂಮಿಯು ನಗರದ ಅನುಮೋದಿತ ಮಾಸ್ಟರ್ ಪ್ಲ್ಯಾನ್ ವ್ಯಾಪ್ತಿಯಲ್ಲಿ ಬಂದರೆ ಜಿಲ್ಲಾಧಿಕಾರಿಗಳ ಪ್ರತ್ಯೇಕ ಅನುಮತಿ ಬೇಕಿಲ್ಲ. ಆದರೆ ಅದಕ್ಕೆ ಸಂಬಂಧಿಸಿದ ನಿಗದಿತ ಶುಲ್ಕವನ್ನು ಪ್ರಾಧಿಕಾರಕ್ಕೆ ಕಡ್ಡಾಯವಾಗಿ ನೀವು ಪಾವತಿಸಬೇಕು ಅಂತ ಹೇಳಿದ್ದಾರೆ. ನಂತರ ಭೂ ಪರಿವರ್ತನೆಯ ನಂತರ ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನೆ ಕಾಯ್ದೆ 1961 ಕಲಂ 17ರ ಪ್ರಕಾರ ಆ ನಿವೇಶನಕ್ಕೆ ಸಂಬಂಧಿಸಿದಂತೆ ಸಕ್ಷಮ ಪ್ರಾಧಿಕಾರದಿಂದ ಏಕ ನಿವೇಶನ ಅಥವಾ ಬಹು ನಿವೇಶನ ವಿನ್ಯಾಸ ಅನುಮೋದನೆಯನ್ನು ಪಡಿಬೇಕು ನೀವು ಕಡ್ಡಾಯವಾಗಿ ಅಂತ ಹೇಳಿದ್ದಾರೆ. ಇದರಿಂದ ನಾಗರಿಕರಿಗೆ ಅಂದರೆ ನಮಗೆ ಏನು ಉಪಯೋಗ, ಲಾಭಗಳೇನು ಅನ್ನೋದನ್ನು ನೋಡೋಣ ಬನ್ನಿ. ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆ ಆಗೋದ್ರಿಂದ ಆಸ್ತಿ ಮಾಲೀಕರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸುಲಭವಾಗಿ ಸಾಲವನ್ನು ಪಡೆಯಬಹುದು. ಇದರೊಂದಿಗೆ ಆಸ್ತಿಯ ಕಾನೂನುಬದ್ಧ ಮಾನ್ಯತೆ ಹೆಚ್ಚಾಗಿ ಮಾರುಕಟ್ಟೆಯಲ್ಲಿ ಉತ್ತಮ ಮೌಲ್ಯ ಸಿಗುತ್ತೆ. ಹಾಗೂ ಕಾನೂನುಬದ್ಧವಾಗಿ ನಕ್ಷೆ ಅನುಮೋದನೆ ಪಡೆದು ಕಟ್ಟಡ ನಿರ್ಮಿಸಲು ಹಾದಿ ಸುಗಮವಾಗ್ತದೆ ಅಂತ ಹೇಳಿದ್ದಾರೆ. ಲಕ್ಷಾಂತರ ಆಸ್ತಿಗಳು ಅಧಿಕೃತ ತೆರಿಗೆ ವ್ಯಾಪ್ತಿಗೆ ಬರುವುದರಿಂದ ನಗರಸಭೆ ಮತ್ತು ಮಹಾನಗರ ಪಾಲಿಕೆಗಳ ತೆರಿಗೆ ಸಂಗ್ರಹ ಸಹ ಗಣನೀಯವಾಗಿ ಹೆಚ್ಚಳವಾಗ್ತದೆ. ಈ ಆರ್ಥಿಕ ಸಬಲತೆಯಿಂದಾಗಿ ಸ್ಥಳೀಯ ಸಂಸ್ಥೆಗಳು ಸಾರ್ವಜನಿಕರಿಗೆ ಹೆಚ್ಚಿನ ಸೌಲಭ್ಯವನ್ನು ನೀಡಲು ಮತ್ತು ನಗರ ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳಲು ಸಹಾಯವಾಗ್ತದೆ, ಸಾಧ್ಯ ಆಗ್ತದೆ ಅಂತ ಹೇಳಿದ್ದಾರೆ. ಈ ನಿಯಮದಿಂದ ನಗರ ಪ್ರದೇಶಗಳಲ್ಲಿ ಮನಬಂದಂತೆ ನಿರ್ಮಾಣವಾಗುವ ಅನಧಿಕೃತ ಬಡಾವಣೆಗಳಿಗೆ ಬ್ರೇಕ್ ಬೀಳುತ್ತೆ. ಇದರಿಂದಾಗಿ ಭವಿಷ್ಯದ ಬೆಳವಣಿಗೆಗಳು ಯೋಜಿತವಾಗಿರಲಿದ್ದು, ಉದ್ಯಾನವನಗಳು, ಬಯಲು ಜಾಗಗಳು, ಸುಸಜ್ಜಿತ ಚರಂಡಿ ವ್ಯವಸ್ಥೆ ಮತ್ತು ಅಗಲವಾದ ರಸ್ತೆಗಳಂಥ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥಿತವಾಗಿ ಒದಗಿಸಲು ಸರ್ಕಾರಕ್ಕೆ ಸಹಾಯವಾಗುತ್ತೆ ಅಂತ ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿಯಾದಂಥ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much. Thanks for watching.